ಇದು ಒಂದು ನೀತಿ ಕತೆ ಅಂತಲೇ ಹೇಳ್ಬೋದು. ಮದ್ಯಪಾನ ಅಥವಾ ಸಿಗರೇಟ್ ಇಂಥ ಕೆಟ್ಟ ಚಟಗಳನ್ನು ಯಾರು ಹೊಂದಿರ್ತಾರಲ್ಲ ಅಂಥವರಿಗೆ ಇದು ಸ್ವಲ್ಪ ತಿಳ್ಕೊಳ್ಳುವಂಥ ಕಥೆಯಾಗಿದೆ. ಒಂದು ಊರಲ್ಲಿ ಒಬ್ಬ ವಯಸ್ಸಾದ ವ್ಯಕ್ತಿ ಇರ್ತಾನೆ. ಅವನು ತುಂಬ ಅಂದರೆ ತುಂಬ ಫೇಮಸ್ ಆಗಿರ್ತಾನೆ. ಯಾವುದಕ್ಕೆ ಅಂದರೆ ಅವನು ಇದುವರೆಗೂ ಯಾವುದೇ ಒಂದು ತಪ್ಪನ್ನು ಕೂಡ ಮಾಡಿರಲ್ಲ ಅಂಥ ಒಂದು ಒಳ್ಳೆಯ ಮನುಷ್ಯನಾಗಿರ್ತಾನೆ ಅವನು. ಆ ಊರಿನ ರಾಜಂಗೆ ಇದನ್ನು ನೋಡಿ ತುಂಬ ಆಶ್ಚರ್ಯ ಆಗುತ್ತೆ. ಅಲ್ಲ, ಮನುಷ್ಯ ಅಂದಮೇಲೆ ಯಾವುದಾದ್ರೂ ಒಂದು ತಪ್ಪನ್ನು ಮಾಡೇ ಮಾಡ್ತಾನೆ, ಆದರೆ ಈ ವ್ಯಕ್ತಿ ಯಾಕೆ ಇದುವರೆಗೂ ಯಾವುದೇ ಒಂದು ತಪ್ಪನ್ನು ಮಾಡಿಲ್ಲ, ಅದು ಹೇಗೆ ಇವನು ಈ ಥರ ವ್ಯಕ್ತಿ ಆದ ಅಂತ ಅವನಿಗೆ ಆಶ್ಚರ್ಯ ಆಗ್ತಾ ಇರುತ್ತೆ. ಅದಕ್ಕೆ ಅವನೇನು ಮಾಡ್ತಾನೆ, ಒಂದು ಉಪಾಯನ ಮಾಡ್ತಾನೆ. ಇವನ ಹತ್ರ ಯಾವುದಾದ್ರೂ ಒಂದು ತಪ್ಪನ್ನು ನಾನು ಮಾಡಿಸ್ಬೇಕು ಅಂತ ಅವನು ಯೋಚನೆ ಮಾಡಿ ಆ ವ್ಯಕ್ತಿನ ತನ್ನ ಅರಮನೆಗೆ ಕರೆಸ್ಕೊಳ್ತಾನೆ. ಅರಮನೆಗೆ ಬಂದ ತಕ್ಷಣ ಅವನನ್ನು ಮಾತಾಡಿಸಿ ಅವನಿಗೆ ಹೇಳ್ತಾನೆ, ನಿನಗೆ ಒಂದಷ್ಟು ಆಪ್ಷನ್ಗಳನ್ನು ನಾನು ಕೊಡ್ತೀನಿ, ನೀನು ಅದರಲ್ಲಿ ಯಾವುದಾದ್ರೂ ಒಂದನ್ನು ಮಾಡಬೇಕು, ಇಲ್ಲ ಅಂದರೆ ನೀನು ಮತ್ತು ನಿನ್ನ ಫ್ಯಾಮಿಲಿ ಮೆಂಬರ್ಸ್ ಅಷ್ಟು ಜನ ನಮ್ಮ ಬಂದಿಖಾನೆಯಲ್ಲಿ ಸಾಯೋವರೆಗೂ ಕೊಳಿತಾ ಬಿದ್ದಿರಬೇಕು ಅಂತ ಆಜ್ಞೆ ಮಾಡ್ತಾನೆ. ಆವಾಗ ಆ ವ್ಯಕ್ತಿಗೆ ರಾಜ ಹೇಳ್ತಾನೆ, ಒಂದು ನೀನು ಹೆಂಡ ಕುಡಿಬೇಕು, ಇಲ್ಲ ಸೆಕೆಂಡ್ ಆಪ್ಷನ್ ಬಂದು ನೀನು ಮಾಂಸ ತಿನ್ನಬೇಕು, ಥರ್ಡ್ ಆಪ್ಷನ್ ಬಂದು ನೀನು ಹೆಂಡ್ತಿನ ಹೊಡಿಬೇಕು, ಮತ್ತೊಂದು ಆಪ್ಷನ್ ಏನಂದರೆ ನೀನು ನಿಮ್ಮ ಊರಿನಲ್ಲಿರುವ ಯಾರ್ದಾದರೂ ಒಬ್ಬರ ಮನೆಗೆ ಬೆಂಕಿ ಇಡಬೇಕು ಸುಮ್ಮ ಸುಮ್ಮನೆ ಅಂತ ಹೇಳ್ತಾನೆ. ಆ ವ್ಯಕ್ತಿ ಯೋಚನೆ ಮಾಡ್ತಾನೆ, ಅಲ್ಲ ನಾನು ಯಾಕೆ ಯಾರ್ಯಾರ್ದೋ ಮನೆಯಲ್ಲಿ ಬೆಂಕಿ ಇಡಲಿ, ಅದು ನನ್ನ ಕೈಲಾಗಲ್ಲ. ಹಾಗೆ ಹೆಂಡ್ತಿನ ಹೊಡೆಯೋದು, ಅಯ್ಯೋ ಅದು ಏನೂ ತಪ್ಪು ಮಾಡಿದ ತಪ್ಪು ಮಾಡಿದ್ರೆ ಒಂದು ವೇಳೆ ಹೊಡೆಯೋದು ಓಕೆ, ಏನೂ ತಪ್ಪು ಮಾಡ್ದೇ ನಾನು ಯಾಕೆ ನನ್ನ ಹೆಂಡ್ತಿಗೆ ಹೊಡೀಲಿ, ಅದು ನನ್ನ ಕೈಲಾಗಲ್ಲ ಅಂತ ಹೇಳ್ತಾನೆ. ಹಾಗೆ ಮಾಂಸ ತಿನ್ನೋದು, ಇಲ್ಲಪ್ಪ ನಾನು ಇದುವರೆಗೂ ಯಾವ ಜೀವಿಗೂ ಕೂಡ ಏನೂ ಉಪದ್ರ ಮಾಡಿಲ್ಲ, ಅಂಥದ್ರಲ್ಲಿ ನಾನು ಹೇಗೆ ಮಾಂಸ ತಿನ್ನೋಕ್ಕಾಗತ್ತೆ, ಅದು ನನ್ನ ಕೈಲಿ ಸಾಧ್ಯ ಇಲ್ಲ ಅಂತ ಹೇಳ್ತಾನೆ. ಹಾಗೆ ಮತ್ತೊಂದು ಆಪ್ಷನ್ ಏನಂದರೆ ಹೆಂಡ ಕುಡಿಯೋದು. ಅವನು ಯೋನ್ ಏನು ಥಿಂಕ್ ಮಾಡ್ತಾನೆ ಅಂತಂದರೆ, ನಾನೊಂದು ವೇಳೆ ಹೆಂಡ ಕುಡಿದ್ರೆ ಅದು ನನಗೆ ಮಾತ್ರ ತೊಂದರೆ ಆಗುತ್ತೆ, ಹಾಗಾಗಿ ನಾನು ಈ ಮೂರು ಆಪ್ಷನನ್ನು ಬಿಟ್ಟು ಇದನ್ನು ಆಯ್ಕೆ ಮಾಡ್ಕೊಳ್ತೀನಿ ಅಂತ ಹೇಳಿ ಅವನು ಹೋಗ್ಬಿಟ್ಟು ಏನು ಮಾಡ್ತಾನೆ, ಹೆಂಡನ ಕುಡಿತಾನೆ. ಹೆಂಡ ಕುಡಿದ ನಂತರ ಅವನಿಗೆ ಏನು ಅನಿಸುತ್ತೆ, ಏನಾದರೂ ನೆಂಚ್ಕೊಳ್ಳೋಕ್ಕೆ ತಿನ್ನಕ್ಕೆ ಬೇಕು ಅಂತ ಅನಿಸುತ್ತೆ. ಹಾಗಾಗಿ ಅವನು ಮಾಂಸನ ತಿಂದ್ಬಿಡ್ತಾನೆ. ಇದನ್ನು ಮಾಡಬೇಡಿ ಅಂತ ಹೇಳಕ್ಕೆ ಬಂದಿರೋ ಹೆಂಡ್ತಿನ ಕೂಡ ಹೊಡೆದು ಬಿಡ್ತಾನೆ. ಹಾಗೆ ಅವನೇನು ಮಾಡ್ತಾನೆ ಅಂದರೆ, ಸಿಟ್ಟನ್ನು ತಡೆಯೋಕ್ಕಾಗ್ದೇ ಊರಿನವರು ಎಲ್ಲ ಅವನನ್ನು ತಡೆಯೋಕ್ಕೆ ಬಂದರು ಅಂತ ಅವ್ರ ಮನೆಗಳಿಗೆ ಕೂಡ ಬೆಂಕಿ ಇಟ್ಬಿಡ್ತಾನೆ. ಇದರಿಂದ ಅವನು ಆಲ್ರೆಡಿ ಎಲ್ಲ ತಪ್ಪುಗಳನ್ನು ಮಾಡ್ದ, ಅಂದರೆ ಒಂದು ತಪ್ಪಿಂದ ಅವನು ಅಷ್ಟು ತಪ್ಪುಗಳನ್ನು ಮಾಡ್ದ. ಹಾಗೆಯೇ ಕೆಟ್ಟ ಚಟನ ಕಲ್ತು ಬಿಟ್ಟರೆ ಒಂದ್ಸಲಿ ಅದು ಅವನನ್ನು ಸುಡುತ್ತೆ, ಹಾಗೆ ಅವನ ಕುಟುಂಬದವರನ್ನು ಸುಡುತ್ತೆ, ಹಾಗೆ ಬೇರೆಯವರಿಗೂ ಕೂಡ ಇದರಿಂದ ತುಂಬಾ ತೊಂದರೆ ಆಗುತ್ತೆ. ಹಾಗಾಗಿ ಯಾವುದೇ ಒಂದು ಚಟವನ್ನು ಅಭ್ಯಾಸವಾಗಿ ಮಾಡಿಕೊಳ್ಳೋ ಮುಂಚೆ ದಯವಿಟ್ಟು ಒಮ್ಮೆ ಯೋಚನೆ ಮಾಡಿ. Thank you.